ನೋಡಿ, ದಿಢೀರ್ ಪುಳಿಯೋಗರೆ ಮಾಡೋದಕ್ಕೆ ಒಂದು ಮೂರು ಸ್ಪೂನ್ ಧನಿಯಾ ಕಾಳು ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಮೆ ಮೆಣಸು ಕಾಳು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಮೆಂತ್ಯ, ಎರಡು ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಿಷ್ಟನ್ನು ಲೈಟಾಗಿ ಹುರ್ಕೊಳ್ಳೋಣ. ಮನೇಲಿ ಪೌಡ್ರ್ ಮಾಡಿಕೊಂಡು ಪುಳಿಯೋಗರೆ ಮಾಡೋದಕ್ಕೆ ಹೈಜೆನಿಕ್ ಆಗಿರುತ್ತೆ ಇದು. ಎಷ್ಟು ಒಂದು ಸಲ ಮಾಡ್ಕೊಂಡು ಮಾ ಇಟ್ಕೊಂಡ್ರೆ ಒಂದು ಮೂರು ನಾಲ್ಕು ಸಲ ಪುಳಿಯೋಗರೆ ಗೊಜ್ಜು ಮಾಡ್ಕೋಬಹುದು. ಇವಾಗ ಇದನ್ನು ಕಡಿಮೆ ಉರಿಲಿ ಹುರ್ಕೊಳ್ಳೋಣ ಮೊದಲಿಗೆ. ಇವಾಗ ಈ ಪದಾರ್ಥ ಒಂದೊಂದನ್ನೇ ಹುರ್ಕೊಳ್ತೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಬಾಣಲಿ ಇಟ್ಟು ಇವಾಗ ಧನಿಯಾ ಹಾಕ್ಕೊಂಡಿದ್ದೀನಿ. ಜೋರುರಿಲಿ ಹುರಿಬಾರ್ದು, ಸೀದೋಗ್ಬಿಡುತ್ತೆ. ಘಮ ಬರೋ ತನಕ ಹುರ್ಕೊಂಡ್ರೆ ಸಾಕು. ಇದು ಘಮ ಬರೋ ತನಕ ಹುರ್ಕೊಳ್ತೀನಿ. ನೋಡಿ, ಇಷ್ಟಾದರೆ ಸಾಕು. ತುಂಬ ಸೀಸಬಾರ್ದು, ಪೌಡ್ರ್ ಕಪ್ ಬಂದ್ಬಿಡುತ್ತೆ ಸೀಸಿದ್ರೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನು ಪಕ್ಕದಲ್ಲಿ ಒಂದು ತಟ್ಟೆಗೆ ಹಾಕ್ಬಿಟ್ಟು ಇವಾಗ ಕಡಲೆಬೇಳೆ ಹಾಕ್ಕೊಳ್ತೀನಿ. ಇದು ಗಟ್ಟಿ ಇದೆ ಕಡಲೆಬೇಳೆ, ಮೆಣಸು, ಮೆಂತ್ಯ ಈ ಮೂರನ್ನು ಒಟ್ಟಿಗೆ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು, ಘಮ ಬರುತ್ತೆ. ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಇದನ್ನು ಹಾಕ್ಕೊಳ್ತೀನಿ ತಟ್ಟೆಗೆ. ಇವಾಗ ಎಳ್ಳು ಮತ್ತು ಜೀರಿಗೆ ಜೊತೆಲೇ ಹಾಕ್ಕೊಳ್ಳೋಣ. ಆದರೆ ಸಾಕು. ಇವಾಗ ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ. ಕಡಿಮೆ ಉರಿ ಮಾಡಿ ಮೆಣಸಿನ್ಕಾಯಿನ ಹುರ್ಕೊಳ್ಳೋಣ. ಇದು ಸ್ವಲ್ಪ ಗರಿ ಗರಿ ಆದರೆ ಸಾಕು, ತುಂಬ ಸೀಸಬಾರ್ದು ಇದನ್ನು. ನೋಡಿ, ಇಷ್ಟು ಹುರಿದ್ರೆ ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಇಲ್ಲಿ ಸ್ಟವ್ ಮೇಲೆ ಬಿಟ್ಬಿಡ್ತೀನಿ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಇದು ಗರಿ ಗರಿ ಆಗಲಿ ಸ್ವಲ್ಪ. ಮೊದಲು ಮೆಣಸಿನ್ಕಾಯಿ ಪುಡಿ ಮಾಡ್ಕೊಳ್ತೀನಿ. ಇದರೊಳಗಡೆ ಒಣಗಿರೋದು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಮೊದಲು ಇದನ್ನು ಪುಡಿ ಮಾಡಿಬಿಟ್ಟು ಅದ್ರ ಜೊತೆಗೆ ಈ ಹುರಿದಿರೋದೆಲ್ಲ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಪುಡಿ ಮಾಡ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೋಬಾರ್ದು, ಈ ರೀತಿ ಪುಡಿ ಮಾಡ್ಕೋಬೇಕು. ಇವಾಗ ಪುಳಿಯೋಗರೆ ಗೊಜ್ಜು ಮಾಡೋಣ.
ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸ್ಕೊಂಡಿದ್ರೆ ಅದನ್ನು ಹುಳಿಯೆಲ್ಲ ರಸ ತೆಗೆದು, ಹುಣಸೆಹಣ್ಣು ಕಿವುಚ್ಬಿಟ್ಟು ರಸ ತೆಗೆದು ಇವಾಗ ರಸ ಇಟ್ಟಿದ್ದೀನಿ. ಒಲೆ ಸ್ಟವ್ ಆನ್ ಮಾಡಿ ಇವಾಗ ಉಪ್ಪು ಹಾಕೋಣ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಇಂಗು ಪುಡಿ, ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹುಳಿ ಬೇಯಲಿ, ಚೆನ್ನಾಗಿ ಕುದಿ ಬರಲಿ. ಈ ಥರ ಹುಳಿನ ಚೆನ್ನಾಗಿ ಕುದಿಸ್ಬೇಕು. ಅದರಲ್ಲೂ ಮೆಣಸಿನ್ಕಾಯಿ ಹಾಕಿರ್ತೀವಿ, ಕಾಳು ಪುಡಿ ಪುಡಿ ಮಾಡಿರ್ತೀವಲ್ಲ ಎಲ್ಲ ಹುರಿದು, ಅದು ಒಂದು ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಾಕೋಬೋದು ರೆಡ್ ಚಿಲ್ಲಿ ಪೌಡ್ರು, ಇಲ್ಲ ಅಂದರೆ ಇಲ್ಲ. ಇವಾಗ ಮೂರು ಸ್ಪೂನು ಪುಡಿ ಮಾಡಿದ್ವಲ್ಲ ಪುಳಿಯೋಗರೆದು ಎಲ್ಲ ಹುರಿದು, ಆ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗಟ್ಟಿಯಾಗೋ ತನಕ ಕುದಿಸೋಣ. ಖಾರ ಎಲ್ಲ ಇದರಲ್ಲಿ ಬೇಯಬೇಕು ಹುಳಿಲಿ, ಹುಳಿ ಒಳಗಡೆ. ಇದು ಚೆನ್ನಾಗಿ ಕುದಿ ಬರಲಿ, ಖಾರ ಬೇಯಲಿ. ಇನ್ನು ಇಷ್ಟಿದೆ ಪುಡಿ, ಇದರಲ್ಲಿ ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ದಿವಸ ಫ್ರಿಜ್ ಒಳಗಡೆ ಇಟ್ಕೊಂಡು ಇನ್ನೊಂದು ದಿವಸ ಮಾಡ್ಕೋಬೋದು ಹುಳಿ ಖಾರ. ಇವಾಗ ಸ್ವಲ್ಪ ಅರಿಶಿನದ ಪುಡಿ ಹಾಕೋಣ. ಉಪ್ಪು ಸರಿ ಇದೆಯಾ ನೋಡ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು ಖಾರ. ಇನ್ನು ಈ ಥರ ಗೊಜ್ಜು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಪುಳಿ ಪುಳಿಯೋಗರೆ ಮಾಡುವಾಗ ಒಗ್ಗರಣೆ ಮಾಡ್ಕೊಂಡು ಈ ಗೊಜ್ಜು ಹಾಕಿ ಕಲಿಸ್ಕೋಬೋದು. ಸ್ವಲ್ಪ ಕುದಿಲಿ ಇನ್ನು. ನೋಡಿ, ಇಷ್ಟು ಖಾರದ ವಾಸನೆ ಎಲ್ಲ ಹೋಗುವಾಗ ಹೋಗೋಷ್ಟು ಕುದಿಸ್ಕೋಬೇಕು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ, ಸಾಕು ಇಷ್ಟು ಕುದ್ರೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಪುಳಿಯೋಗರೆ ಇಷ್ಟು ಕುದಿದ ಮೇಲೆ ಪಕ್ಕಕ್ಕೆ ತೆಗೆದ್ಬಿಟ್ಟು ಇದು ಒಗ್ಗರಣೆ ಮಾಡ್ಕೋಬೇಕು. ಅಷ್ಟರೊಳಗೆ ಅನ್ನಕ್ಕೆ ಇಟ್ಕೊಬಿಡ್ತೀನಿ. ಒಂದು ಕಪ್ ಅನ್ನಕ್ಕೆ ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರು ಹಾಕಿದ್ದೀನಿ. ಇದನ್ನು ಎರಡು ವಿಷಲ್ ತೊಗೊಳ್ತೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಅನ್ನ ಕೂಡ ಮಾಡ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಡಲೆಕಾಯಿ ಬೀಜ, ಹಿಂಗು, ಒಗ್ಗರಣೆ ಸಾಮಾನು ಹಾಕ್ಕೋತೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು, ಒಣಮೆಣಸಿನ್ಕಾಯಿ. ಇವಾಗ ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಇವಾಗ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ, ಸ್ವಲ್ಪ ಇಂಗು, ಇದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತೀನಿ. ನೋಡಿ, ಇಷ್ಟು ಕೆಂಪಗಾದ್ಮೇಲೆ ಒಗ್ಗರಣೆ ಸಾಮಾನು ಹಾಕೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದು ಖಾರಕ್ಕೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ತೀನಿ. ಈ ರೀತಿ ಪುಳಿಯೋಗರೆ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದು ಎರಡು ಮೂರು ದಿನ ಇಟ್ಕೊಂಡು ಕ ಅನ್ನ ಕಲಿಸ್ಕೊಂಡು ತಿನ್ಬೋದು. ಸ್ವಲ್ಪ ಒಬ್ರಿಗಾಗಷ್ಟು ಅನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಇವಾಗ ಕಲಿಸ್ತೀನಿ. ನೋಡಿ, ಈ ರೀತಿ ಕಲಿಸ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈ ರೀತಿ ಪುಳಿಯೋಗರೆ ಕಲಿಸ್ಕೊಂಡು ನೀವು ತಿನ್ನಿ. ಇದು ಗೊಜ್ಜು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಪುಳಿಯೋಗರೆ ಗೊಜ್ಜನ್ನ ಬೇಕಾದಾಗ ಅನ್ನ ಮಾಡಿದಾಗ ಕಲಿಸ್ಕೋಬೋದು.